ಹಾಯ್ ಹಲೋ ನಮಸ್ಕಾರ, Indu Mane vlogs YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತಾ ಇವತ್ತಿನ ಒಂದು ಸಂಚಿಕೆಯಲ್ಲಿ ಬಾಳೆ ಎಲೆಯ ಒಂದು ಮೀನಿನ ಮಸಾಲ ಹೇಗೆ ಮಾಡ್ಬೋದು, ಅಂದರೆ ಎಣ್ಣೆಯನ್ನು ಬಳಸದೆ ಹೇಗೆ ಮಾಡ್ಬೋದು, ಆರೋಗ್ಯಕರವಾದ ಒಂದು ಮಸಾಲ ಮೀನು ಫ್ರೈ ಹೇಗೆ ಮಾಡ್ಬೋದು ಮೀನಿದು ಅನ್ನುವಂಥದ್ದು ಇವತ್ತಿನ ಒಂದು ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೇನೆ. ಅದೇ ರೀತಿ ಇವತ್ತು ಒಂದು ನಮ್ಮ ಮನೆಯಲ್ಲಿ ಮೀನು ತಂದಿದ್ದಾರೆ. ನಮ್ಮದೊಂದು ಪ್ಲ್ಯಾನಿಂಗ್ ಇರ್ತವೆ, ಮೀನು ಇವತ್ತು ಸಾರು ಮಾಡೋಣ ಅಂತ. ಅಷ್ಟರಲ್ಲಿ ಸಡನ್ನಾಗಿ ನಮ್ಮ ಮನೆಗೆ ಯಾರೋ ಬರ್ತಾರೆ. ಮನೆಗೆ ಬಂದಾಗ ನಾವು ಅಂದ್ಕೊಳ್ತೇವೆ, ಛಾ ಇವತ್ತು ಮೀನು ಸಾರು ಮಾತ್ರ ಅಲ್ವಾ, ಮೀನು ಫ್ರೈ ಮಾಡಬೇಕು, ಮೀನು ಫ್ರೈ ಮಾಡಲಿಕ್ಕೆ ಮಸಾಲನೇ ಇಲ್ಲ ಅಲ್ವಾ, ಹೇಗೆ ಮಾಡ್ಬೋದು, ಇವರಿಗೆ ಯಾವ ಥರದ್ದು ಮೀನು ಫ್ರೈ ಮಾಡಿಕೊಡ್ಬೋದು ಅನ್ನುವಂಥದ್ದು ನಿಮ್ಮ ಒಂದು ಯೋಚನೆಯಲ್ಲಿದ್ದರೆ ನೀವು ಒಮ್ಮೆ ಈ ಥರ ಬಾಳೆ ಎಲೆಯ ಮೀನಿನ ಮಸಾಲ ಫ್ರೈ ಈಸಿಯಾಗಿ, ಸುಲಭವಾಗಿ, ಆರೋಗ್ಯಕರವಾದ, ರುಚಿಕರವಾದ, ಚೆಂದಾಗಿ ಕಾಣಿಸುವಂಥದ್ದು, ಹಾಗೆ ಒಳ್ಳೆ ಪರಿಮಳ ಬರುವಂಥ ಒಂದು ಮಸಾಲ ಮೀನು ಫ್ರೈ ಬಾಳೆ ಎಲೆದು ಮಾಡಿಕೊಡ್ಬೋದು. ಅದು ಹೇಗೆ ನೀವು ಅನಿಸ್ಬೋದು, ಅಬ್ಬಾ ಇವ್ರು ಬಂದಿದ್ದಾರೆ, ಹೇಗೆ ಮಸಾಲ ರೆಡಿ ಮಾಡಬೇಕು, ಟೆನ್ಷನು ಅವೇನು ಮಾಡಬೇಕಾಗಲಿಲ್ಲ. ನಾವು ಏನು ಮಸಾಲ ರುಬ್ಬಿರ್ತೇವಲ್ಲ ಅದೇ ಮಸಾಲದಿಂದ ನಾವು ಹೇಗೆ ಮಾಡ್ಬೋದು ಒಂದು ಚೆಂದಾಗಿ ಅನ್ನುವಂಥದ್ದು ಮೂರರಿಂದ ಒಂದು 2ರಿಂದ 3 ಡ್ರಾಪ್ಸ್ ಎಣ್ಣೆ ಇದ್ದರೆ ಸಾಕು. ಒಂದು ದಿನದ ಒಂದು ಮೀನು ಫ್ರೈ ನಾವು ಆರಾಮಾಗಿ ಮಾಡಿಕೊಡ್ಬೋದು, ಆರೋಗ್ಯಕರವಾದದ್ದು. ಸೊ ಇವತ್ತಿನ ಒಂದು ಸಂಚಿಕೆಯಲ್ಲಿ ಇದೆ ಬಾಳೆ ಎಲೆಯ ಮಸಾಲ ಮೀನು ಫ್ರೈ ಹೇಗೆ ಮಾಡ್ಬೋದು, ನಾವು ಮನೆಯಲ್ಲಿ ಯಾರೇ ಬರಲಿ ಅಥವಾ ನಮಗೆ ತಿನ್ನಬೇಕು ಅಂತ ಎನಿಸಿದಾಗ ಅದೇ ರೀತಿ ಎಣ್ಣೆಯಲ್ಲಿ ಕರಿದಂಥ ಮೀನು ಫ್ರೈ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಲ್ಲ. ನಾವು ಮೀನು ಊಟ ಮಾಡುವವರು ಆಗಾಗ ಮೀನು ಫ್ರೈ ಯೂಸ್ ಮಾಡ್ತಾ ಇರ್ತೇವೆ ಅಲ್ವಾ, ಅದರಲ್ಲಿ ಕೂಡ ಮುಖ್ಯವಾಗಿ ಈ ಒಂದು ಬಾಳೆ ಎಲೆ ಮೀನು ಫ್ರೈ ಮಾಡೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇತ್ತೀಚಿನ ದಿನದಲ್ಲಿ ನಾವು ಪ್ರತಿ ಸಲ ಒಂದು ರವಾ ಫ್ರೈ, ಎಣ್ಣೆಯಲ್ಲಿ ಡೀಪ್ ಫ್ರೈ ಮೀನು ಫ್ರೈ ಮಾಡಿದಾಗ ಅದು ನಮ್ಮ ಒಂದು ದೇಹಕ್ಕೆ ತುಂಬಾ ಒಂದು ಬೇರೆ ರೀತಿಯ ಒಂದು ಪರಿಣಾಮ ಬೀರ್ತವೆ. ಸೊ ಹಾಗಾಗಿ ಇವತ್ತಿನ ಒಂದು ಬಾಳೆ ಎಲೆಯ ಮೀನಿನ ಮಸಾಲ ಫ್ರೈ ಹೇಗೆ ಮಾಡ್ಬೋದು ಅನ್ನುವಂಥದ್ದು ಸುಲಭವಾಗಿ ನಾವು ರುಬ್ಬಿರ್ತಕ್ಕಂಥ ಮಸಾಲದಲ್ಲೇ ಹೇಗೆ ಮಾಡ್ಬೋದು ಅನ್ನುವಂಥದ್ದು ತಿಳಿಸ್ಕೊಡ್ತೇನೆ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಬೇಕು, ಮಧ್ಯ ಮಧ್ಯದಲ್ಲಿ ಬಳಸುವಂಥದ್ದು ನಿಮಗೆ ಗೊತ್ತಾಗೋದಿಲ್ಲ. ಸೊ ಅದೇ ರುಚಿ ಬರಬೇಕು ಅಂದರೆ ಸ್ಕಿಪ್ ಮಾಡದೆ ನೋಡಿ. ನಾನಿಲ್ಲಿ ಒಂದು ಲಿಂಬು ಗಾತ್ರದ ಹುಣಸೆ ಹಣ್ಣನ್ನು ತೆಗೆದುಕೊಂಡಿದ್ದೇನೆ. ಇದು ನಾವು ಮೀನಿಗೆ ರೆಡಿ ಮಾಡಿ ಅಂದರೆ ಮೀನು ಸಾರಿಗೆ ಮಾಡ್ತಕ್ಕಂಥ ಮಸಾಲೆ. ಸಾಮಾನ್ಯವಾಗಿ ನೀವು ಕೂಡ ನಿಮ್ಮದೇ ಆದ ರೀತಿಯಲ್ಲಿ ಮೀನಿನ ಮಸಾಲ ರೆಡಿ ಮಾಡಿಟ್ಕೊಂಡಿದ್ದೀರಾ ಅಂತ ತಿಳ್ಕೊಳ್ಳಿ. ಅದಕ್ಕೆ ನೀವು ಒಂದು ಶುಂಠಿ ನೀವು ಬಳಸ್ತಾ ಇಲ್ಲ ಅನ್ನೋದಾದರೆ ಒಂದು ಕೈ ಗಾತ್ರದ ಒಂದು ಚಿಕ್ಕದು ಗಾತ್ರದ ನೀವು ನೋಡ್ತಾ ಇರ್ಬೋದು, ಒಂದು 2 ಪೀಸ್ ಶುಂಠಿನ ಬಳಸ್ಕೊಡಿ. ಆಗ ಅದು ಒಂದು ಮಸಾಲ ಮೀನು ಫ್ರೈ ಮಾಡ್ತೇವಲ್ಲ ಅದು ಚೆಂದಾಗಿ ರುಚಿಕರವಾಗಿ ಬರ್ತದೆ. ಇಲ್ಲಿ ನೋಡ್ಬೋದು ಮೆಣಸು, ಬೆಳ್ಳುಳ್ಳಿ, ಹಾಗೆ ನಾವು ಏನು ಮೀನಿನ ಮಸಾಲೆಗೆ ನಾನು ಆಲ್ರೆಡಿ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೇನೆ, ಇದು ಮಸಾಲೆ ಹೇಗೆ ಮಾಡಬೇಕು ಅನ್ನುವಂಥದ್ದು. ಸೊ ವಿಡಿಯೋನ ನೋಡ್ಬೋದು ಹಿಂದಿನ ಒಂದು ವ್ಲಾಗಲ್ಲಿ. ಇಲ್ಲಿ ನೋಡ್ಬೋದು ಮಸಾಲೆ ರೆಡಿ ಆಗ್ತಾಯಿದೆ. ಇದು ನಾವು ಮೀನು ಸಾರಿಗೆ ಮಾಡುವಂಥ ಮಸಾಲ. ಇದೇ ಮಸಾಲವನ್ನು ನಾನು ಇಲ್ಲಿ ಮೀನು ಫ್ರೈಗೆ ಬಳಸ್ಕೊಳ್ತಾ ಇದ್ದೇನೆ. ಅಂದರೆ ಬಾಳೆ ಎಲೆಯ ಒಂದು ಮಸಾಲ ಫ್ರೈಗೆ ಇದೇ ಮಸಾಲವನ್ನು ನಾನು ತೆಗೆದಿಟ್ಕೊಳ್ತಾ ಇದ್ದೇನೆ. ನೀವು ಕೂಡ ರುಬ್ಬಿರ್ತಕ್ಕಂಥ ಮೀನಿನ ಮಸಾಲ ನೀವು ತೆಗೆದಿಟ್ಕೊಂಡು ಮಾಡ್ಕೋಬೋದು. ಮಕ್ಕಳು ಕೇಳ್ತಾ ಇದ್ದಾರೆ, ಅಮ್ಮ ಮೀನು ಸಾರು ಮಾತ್ರವಾ, ನನಗೆ ಮೀನು ಫ್ರೈ ಇಲ್ವಾ, ನನಗೆ ಅದು ಫ್ರೈ ಬೇಡ, ಇದು ಫ್ರೈ ಬೇಡ, ಮಕ್ಕಳದ್ದೊಂದು ರುಚಿ ಚೇಂಜ್ ಮಾಡಲಿಕ್ಕೆ ಒಂದು ದಿನ ರವಾ ಫ್ರೈ ಮಾಡಿದ್ದಾದರೆ, ಒಂದು ಸಾರಿ ಡೀಪ್ ಫ್ರೈ ಮಾಡೋದಾದರೆ, ಒಂದು ದಿನ ಈ ಥರ ಬಾಳೆ ಎಲೆ ಎಲ್ಲರ ಮನೆಯಲ್ಲಿ ಇದ್ದೇ ಇರ್ತವೆ ಸಾಮಾನ್ಯವಾಗಿ. ಸೊ ಈ ಒಂದು ಮಸಾಲವನ್ನು ಟ್ರೈ ಮಾಡಿ ನೋಡಿ, ತುಂಬ ಚೆಂದಾಗಿ ಬರುವಂಥದ್ದು. ಇಲ್ಲಿ ನೋಡ್ಬೋದು, ನನಗೆ ಎಷ್ಟು ಬೇಕು ಈ ಮೀನಿಗೆ ತಕ್ಕ ಅಷ್ಟು ಮಸಾಲವನ್ನು ನಾನು ಇಲ್ಲಿ ತೆಗೆದುಕೊಂಡಿದ್ದೇನೆ. 2ರಿಂದ 3 ಸ್ಪೂನ್ ದೊಡ್ಡ ಸ್ಪೂನಿನದ್ರಲ್ಲಿ ನಾನು ತೆಗೆದುಕೊಂಡಿದ್ದೇನೆ. ನನಗೆ ಇಷ್ಟು ಮೀನಿಗೆ ಇಷ್ಟು ಮಸಾಲ ಸಾಕು. ಅದೇ ರೀತಿ ಇದಕ್ಕೆ ನಾನೀಗ ಸ್ವಲ್ಪ ಉಪ್ಪನ್ನು ಬೆರೆಸ್ಕೊಂಡು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೇನೆ. ನೋಡ್ಬೋದು, ಇಲ್ಲಿ ಮಸಾಲಕ್ಕೆ ಉಪ್ಪನ್ನು ಮಿಕ್ಸ್ ಮಾಡಿಟ್ಕೊಂಡಿದ್ದೇನೆ. ಅದೇ ರೀತಿ ನಮ್ಮಲ್ಲಿ ಸಾಮಾನ್ಯವಾಗಿ ಮೀನು ಫ್ರೈಗೆ ಅಂತ ನಾವು ಮಸಾಲವನ್ನು ತೆಗೆದಿಟ್ಕೊಳ್ತೇವೆ, ಅಂದರೆ ಸಪ್ರೇಟಾಗಿ ರೆಡಿ ಮಾಡಿಟ್ಕೊಳ್ತೇವೆ ಅಲ್ವಾ. ಅದೇ ರೀತಿ ನಾವು ಮಾಡಿಟ್ಕೊಂಡಿರ್ತಕ್ಕಂಥ ಮೀನಿನ ಮಸಾಲ ಯಾವುದೇ ಥರದ್ದು ಅಂಗಡಿಯದು ಮಸಾಲ ಅಲ್ಲ, ಹೋಮ್ ಮೇಡ್ ಮಸಾಲ ನಾವೇ ರೆಡಿ ಮಾಡಿಟ್ಕೊಂಡಿರೋದು. ಇಲ್ಲಿ ಸ್ವಲ್ಪ ಬಳಸ್ಕೊಂಡಿದ್ದೇನೆ. ನಿಮ್ಮಲ್ಲಿ ಕೂಡ ಇದ್ದದ್ದೇ ಆದರೆ ಸಾಮಾನ್ಯವಾಗಿ ಎಲ್ಲ ಸೈಡಲ್ಲಿ ಇಟ್ಕೊಂಡಿರ್ತಾರೆ, ಫ್ರಿಜ್ಜಲ್ಲಿ ಸ್ಟಾಕ್ ಮಾಡಿ ಇಟ್ಕೊಂಡಿರ್ತೀರ, ಅದರದ್ದು ಒಂದು 2ರಿಂದ 3 ಸ್ಪೂನು ನೀವು ಬಳಸ್ಕೊಳ್ಳಿ. ಒಂದು ವೇಳೆ ಇಲ್ಲ ಹೇಳಿದರೂ ಕೂಡ ನೀವು ಅಂಗಡಿದು ಕೆಲವರು ಬಳಸ್ತಾರೆ, ಅದರದ್ದು ಕೂಡ ಸ್ವಲ್ಪ ಬಳಸ್ಕೊಳ್ಬೋದು. ನಾನು ಹೇಳೋದು ಅಂಗಡಿದು ಬೇಡ, ನಿಮಗೆ ಮಾಡಿಟ್ಟದ್ದು ಕೂಡ ಇರಲಿಲ್ಲ ಅಂತ ಹೇಳಿದರೆ, ಫ್ರಿಜ್ಜಲ್ಲಿ ಸ್ಟಾಕ್ ಇರಲಿಲ್ಲ ಹೇಳಿದರೆ ನೀವು ಅದೇ ಮಸಾಲದಲ್ಲಿ ಕೂಡ ನೀಟಾಗಿ ಮಾಡ್ಕೊಳ್ಬೋದು, ರುಚಿಕರವಾಗಿ ಮಾಡ್ಕೊಳ್ಬೋದು. ಹಾಗೆಯೇ ನಾನು ಫೈನಲಾಗಿ ಕೊತ್ತಂಬರಿ ಸೊಪ್ಪನ್ನು ತೆಗೆದುಕೊಂಡು ಅದನ್ನು ಚೆಂದ ಆಗಿ ಮಿಕ್ಸ್ ಮಾಡಿ ಇಲ್ಲಿ ಸೆಟ್ ಮಾಡಿ ಇಟ್ಕೊಂಡಿದ್ದೇನೆ. ನೀವು ನೋಡ್ಬೋದು, ತುಂಬ ಖುಷಿ ಆಗ್ತದಲ್ವ, ಚೆಂದ ಆಗ್ತದೆ, ನೋಡಿದರೆ ಬಾಯಲ್ಲಿ ನೀರು ಬರ್ಬೋದು ನಿಮಗೂ ಕೂಡ. ಸೊ ಇದನ್ನು ಒಂದ್ಸರಿ ನೀವು ಟ್ರೈ ಮಾಡಲೇಬೇಕು. ಸುಲಭ, ನಿಮಗೆ ಏನು ಅತಿಯಾಗಿ ಇಲ್ಲ, ನಿಮಗೆ ಮಾಡುವಂಥದ್ದು ತುಂಬ ಸುಲಭವಾಗಿ ಮಾಡ್ಬೋದು. ಅದೇ ರೀತಿ ಇಲ್ಲಿ ನನಗೆ ಒಂದು ಕಾಲ್ ಬರ್ತಾ ಉಂಟು. ಸೊ ಹಾಗೆಯೇ ಇಲ್ಲಿ ರೆಡಿಯಾಗಿ ಸೆಟ್ ಮಾಡಿ ಇಟ್ಕೊಂಡಿದ್ದೇನೆ. ನಾನೀಗ ಬಾಳೆ ಎಲೆಯನ್ನು ತೆಗೆದುಕೊಂಡು ಬರ್ತಾ ಇದ್ದೇನೆ. ಇಲ್ಲಿ ನಿಮ್ಮ ಮನೆಯಲ್ಲಿ ಬಾಳೆ ಎಲೆ ಇಲ್ಲ ಅಥವಾ ಅಕ್ಕಪಕ್ಕದಲ್ಲಿ ಕೇಳಲಿಕ್ಕೆ ನಮಗೆ ಅಷ್ಟೊಂದು ಸರಿಯಾಗೋದಿಲ್ಲ ಅನ್ನುವಂಥದ್ದಾದರೆ ನಮಗೆ ಅಂಗಡಿಗಳಲ್ಲಿ ಬಾಳೆ ಎಲೆ ನಮಗೆ ಸಿಗ್ತದೆ. ಆ ಒಂದು ಸಂದರ್ಭದಲ್ಲಿ ನೀವು ಬಾಳೆ ಎಲೆಯನ್ನು ತಂದು ಒಂದೆರಡು ಮೂರು ದಿನ ತನಕ ನಾವು ಸ್ಟಾಕ್ ಮಾಡಿ ಇಟ್ಕೊಳ್ಬೋದು. ಸೊ ನಾನಿಲ್ಲಿ ಬಾಳೆ ಎಲೆಯನ್ನು ತೆಗೆದುಕೊಂಡು ಬರ್ತಾ ಇದ್ದೇನೆ. ಸಿಗ್ತವೆ ನಮಗೆ ಅಕ್ಕಪಕ್ಕ ಯಾರಾದಾದ್ರೂ ಮನೆಯಲ್ಲಿ ಒಂದು ಚಿಕ್ಕ ಚಿಕ್ಕ ಪೀಸ್ ಇದ್ದರೆ ಸಾಕು. ಇದನ್ನು ನೀಟಾಗಿ ತೊಳೆದು ಒರೆಸ್ಬಿಟ್ಟು ನಾನು ಬಾಡಿಸ್ಕೊಳ್ತಾ ಇದ್ದೇನೆ. ಯಾವಾಗಲೂ ಬಾಳೆ ಎಲೆಯನ್ನು ಡೈರೆಕ್ಟಾಗಿ ತಂದು ಮಸಾಲ ಹಾಕ್ಕೊಳ್ಳಿಕ್ಕೆ ಹೋಗ್ಬಿಡಿ, ಕಟ್ಟಾಗ್ತದೆ, ಬಿರುಕು ಬಿಡುವ ಸಾಧ್ಯ, ಬಿರುಕು ಬಿಡ್ತವೆ ಅದು ಹಸಿ ಬಾಳೆ ಎಲೆ ಆಗಿರೋದ್ರಿಂದ. ಸೊ ಇದನ್ನು ನಾನು ಸ್ವಲ್ಪ ಬಿಸಿ ಮಾಡ್ಕೊಂಡಿದ್ದೇನೆ. ಬಿಸಿ ಮಾಡಿಕೊಂಡಿದ್ದ ನಂತರ ನಾನಿಲ್ಲಿ ಸ್ವಲ್ಪ ಅಂದರೆ 1ರಿಂದ 3 ಡ್ರಾಪ್ಸ್ ಒಂದು ಆಯಿಲನ್ನು ನಾನು ಅಪ್ಲೈ ಮಾಡ್ಕೊಂಡಿದ್ದೇನೆ. ಅಪ್ಲೈ ಮಾಡಿದ ನಂತರ ನಾವು ಏನು ಮಸಾಲವನ್ನು ನಾವೇನು ರೆಡಿ ಮಾಡಿ ಇಟ್ಕೊಂಡಿದ್ದೇವಲ್ಲ, ಒಂದು ಸ್ವಲ್ಪ ಹೊತ್ತು ಅರ್ಧ ಗಂಟೆಗಳ ಕಾಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೇವಲ್ಲ, ಸೊ ಒಂದು ವೇಳೆ ಅದನ್ನು ಮಿಕ್ಸ್ ಮಾಡಿಕೊಂಡಿರ್ತಕ್ಕಂಥ ಮೀನನ್ನು ಒಂದೊಂದಾಗಿ ನಾನು ಇಲ್ಲಿ ಅಪ್ಲೈ ಮಾಡ್ತಾ ಇದ್ದೇನೆ, ಬಾಳೆ ಎಲೆ ಮೇಲೆ ಅಪ್ಲೈ ಮಾಡ್ತಾ ಇದ್ದೇನೆ. ನೀವು ನೋಡ್ತಾ ಇರ್ಬೋದು ಇಲ್ಲಿ.
ನೀಟಾಗಿ ಒಂದೊಂದಾಗಿ ಇಡ್ತಾ ಹೋಗಿ, ತುಂಬ ರುಚಿಯಾಗಿ ಬರ್ತದೆ. ನಿಜವಾಗ್ಲೂ ಯಾರೆಲ್ಲ ವಿಡಿಯೋನ ನೋಡಿದ್ದೀರಾ, ದಯವಿಟ್ಟು ನೀವು ಇದು ಒಂದೊಂದು ಸಲ ಟ್ರೈ ಮಾಡಿ ನೋಡಿ. ಇನ್ನೂ ಇನ್ನೂ ಮಾಡಬೇಕು ಅನ್ನುವಂಥ ರುಚಿಕರವಾದ ಒಂದು ಬಾಳೆ ಎಲೆಯ ಮಸಾಲ, ಮೀನಿನ ಮಸಾಲ ಫ್ರೈ ಅಂತಲೇ ಹೇಳ್ಬೋದು. ನೋಡ್ಬೋದು ಇಲ್ಲಿ ಒಂದೊಂದಾಗಿ ಜೋಡಿಸ್ಕೊಳ್ತಾ ಇದ್ದೇವೆ ನಾವು. ರೆಡಿಯಾಗಿದೆ ಇಷ್ಟು ನೋಡ್ಬೋದು, ಇಲ್ಲಿ ಇಷ್ಟು ರೆಡಿಯಾಗಿದೆ. ಒಂದು ವೇಳೆ ನೀವು ಅದಕ್ಕೂ ಮೊದಲು ನೀವು ಅರ್ಧ ಗಂಟೆಗಳ ಕಾಲ ಇಟ್ಕೊಳ್ಳಿಲ್ಲ ಅನ್ನುವಂತಾದರೆ ಬಾಳೆ ಎಲೆಯಲ್ಲೇ ನೀವು ಫೋಲ್ಡ್ ಮಾಡಿ ಇಟ್ಕೊಳ್ಬೋದು, ರೆಡಿ ಮಾಡಿ. ಅದರ ನಂತರ ನಿಮಗೆ ಕೊತ್ತಂಬರಿ ಸೊಪ್ಪು ಇನ್ನೂ ಸ್ವಲ್ಪ ಇದೆ, ಏನಾದರೂ ಮಿಕ್ಕಿದ್ದಿದ್ರೆ ನಮಗೆ ಸ್ವಲ್ಪ ಇದ್ದದ್ದು, ಸೊ ಅದರ ಮೇಲೆ ಅಪ್ಲೈ ಮಾಡಿದ್ದೇನೆ. ನಿಮಗೆ ಬೇಡ, ಇನ್ನೂ ಹೆಚ್ಚಿಗೆ ಪರಿಮಳ ಬೇಡ ಅನ್ನುವಂಥದ್ರೆ ಸ್ಕಿಪ್ ಮಾಡ್ಕೊಳ್ಬೋದು. ಅದರ ನಂತರ ಇಲ್ಲಿ ನೋಡ್ಬೋದು ಇಷ್ಟು ಮಾಡಬೇಕು. ನಂತರ ಇಲ್ಲಿ ಮಾತ್ರ ಒಂದು ಇನ್ನು 2ರಿಂದ 3 ಡ್ರಾಪ್ಸ್ ಆಯಿಲನ್ನು ನಾವು ಅಪ್ಲೈ ಮಾಡ್ಕೊಳ್ಬೇಕು. ಮಾಡಲೂಬಹುದು, ಮಾಡೋದನ್ನು ಕೂಡ ಇರ್ಬೋದು. ಅಪ್ಲೈ ಮಾಡಿದ್ರೆ ಇನ್ನು ಸ್ವಲ್ಪ ಅದು ಬೇಗ ಬೆಂದು ಬರಲಿಕ್ಕೆ ನಾವು ಮಾಡ್ಕೊಳ್ತೇವೆ. ಇಲ್ಲಿ ನಾವು ಬಾಳೆಲೆಯನ್ನು ಫೋಲ್ಡ್ ಮಾಡುವಾಗ ಸುಲಭ, ಇದೇನು ಕಷ್ಟದ ಕೆಲಸ ಅಲ್ಲ. ಒಂದು ಸೈಡಲ್ಲಿ ಒಮ್ಮೆ ಫೋಲ್ಡ್ ಮಾಡಿ, ಇನ್ನೊಂದು ಸೈಡಲ್ಲಿ ಇನ್ನೊಮ್ಮೆ ಫೋಲ್ಡ್ ಮಾಡಿ, ಅದೇ ರೀತಿ ಆಪೋಸಿಟ್ ಕೂಡ ನಾವು ಹಾಗೆ ಮಾಡ್ಕೊಳ್ಬೇಕಾಗ್ತದೆ. ಮಾಡಿದ ನಂತರ ನೋಡಿ ಇಷ್ಟು ಹೀಗೆ ಕಟ್ಕೊಂಡಿದ್ದೇವೆ. ಈ ಒಂದು ದಾರ ನೀವು ಯಾವುದೇ ಎಕ್ಸ್ಟ್ರಾ ದಾರ ತೆಗೆದುಕೊಳ್ಬೇಕಾದ ಅವಶ್ಯಕತೆ ಇಲ್ಲ. ನಿಮ್ಮೆಲ್ರಿಗೂ ಗೊತ್ತಿರ್ಬೋದು ಬಾಳೆ ಎಲೆಯಲ್ಲಿ ನಮಗೆ ಸಿಗುವಂಥದ್ದು. ಸೊ ನಿಮಗೆ ಒಂದು ಕಷ್ಟ ಆಗ್ತದೆ, ಒಡಿತದೆ ಅನ್ನುವಂಥದ್ದು ಭಯ ಇದ್ದರೆ ಇನ್ನೊಂದು ಬಾಳೆ ಎಲೆಯನ್ನು ಅಡಿಗಡೆ ಇಟ್ಟು ಇನ್ನೊಮ್ಮೆ ಫೋಲ್ಡ್ ಮಾಡ್ಕೊಳ್ಬೋದು. ಅದೇ ರೀತಿ ನೀವು ಬಾಳೆ ಎಲೆಯಿಂದ ಬರುವ ದಾರ ಇರ್ತಾವಲ್ಲ, ಅದನ್ನು ಕೂಡ ನೀವು ಮಾಡ್ಕೊಳ್ಬೋದು. ಸೊ ನೋಡ್ಬೋದು ಇಲ್ಲಿ ರೆಡಿಯಾಗಿದೆ. ನನಗೆ ಕಾಲ್ ಮೇಲೆ ಕಾಲ್ ಬರ್ತಾ ಉಂಟು. ಆ್ಯಕ್ಚುಲಿ ನನಗೆ ಈವ್ನಿಂಗ್ ಒಂದು ನಾನು ಪಾರ್ಟ್ ಟೈಮ್ ಜಾಬ್ ಮಾಡ್ತೇನೆ. ಸೊ ಅದರದ್ದು ಕಾಲ್ ಬರ್ತಾ ಉಂಟು. ನಾನೇನು ರಿಪ್ಲೈ ಮಾಡಿರಲಿಲ್ಲ, ನಿನ್ನೆ ಹೋಗಿರಲಿಲ್ಲ. ಸೊ ಹಾಗೆ ವಾಯ್ಸ್ ಕೊಟ್ಬಿಟ್ಟು ನಾನು ಹೋಗೋಣ ಅಂದ್ಕೊಂಡಿದ್ದೆ. ಸಾರಿ, ಮಧ್ಯದಲ್ಲಿ ಡಿಸ್ಟರ್ಬ್ ಮಾಡಿದ್ದಕ್ಕೆ. ನೋಡ್ಬೋದು ಇಲ್ಲಿ ರೆಡಿಯಾಗಿದೆ, ಕಟ್ಟಾಗಿದೆ, ಹಾಗೇನೂ ಇದು ಮಾಡ್ಕೊಳ್ಳೋದು ಬೇಡ. ಈಗ ತವಾದಲ್ಲಿ ಒಂದು ಸ್ವಲ್ಪ ಎಣ್ಣೆಯನ್ನು ಬಳಸಿ ತವಾದಲ್ಲಿ ಇಡ್ಬೋದು. ನೋಡಿ ತುಂಬ ಚೆಂದಾಗಿ ಬರ್ತದೆ. ಅದೊಂದು ಫಸ್ಟಿಗೆ ಅದು ಒಂದು ಬೆಂಕಿ ಸ್ವಲ್ಪ ಬಿಸಿ ಹತ್ತುವಾಗಲೇ ಒಂದು ಪರಿಮಳ ಶುರುವಾಗ್ತದಲ್ಲ, ತುಂಬ ಚೆಂದಾಗಿ ಬರುವಂಥದ್ದು. ಹಾಗೆ ಮಕ್ಕಳು ಕೂಡ ಇಷ್ಟಪಡ್ತಾರೆ. ನೀವು ಮಕ್ಕಳಿಗೆ ಮಾಡಿಕೊಡಿ. ಒಂದು ಈ ಎಣ್ಣೆ ಫ್ರೈಯಲ್ಲಿ ನಾವು ಡೀಪ್ ಫ್ರೈ ಮಾಡ್ತೇವೆ, ಅದಕ್ಕಿಂತ ಇದನ್ನು ಇಷ್ಟಪಡ್ತಾರಂತಲೇ ಹೇಳ್ಬೋದು. ಸೊ ಇಲ್ಲಿ ನೋಡ್ಬೋದು ರೆಡಿಯಾಗಿದೆ ನೋಡಿ. ಇದು ನಮಗೆ ಬಿಸಿ ಮಾಡುವಾಗ ಆಚೆ ಈಚೆ ತೆಗೆಯುವಾಗ ನಮಗೆ ಗೊತ್ತಾಗ್ತದೆ ಇದು ಮೀನು ಫ್ರೈ ಆಗಿದೆಯೋ ಇಲ್ಲವೋ ಅನ್ನುವಂಥದ್ದು ನಮಗೆ ಪರಿಮಳದಲ್ಲಿ ಗೊತ್ತಾಗ್ತದೆ. ಬೆಂದು ಬರುವಾಗ ಅದು ಮಸಾಲದೆಲ್ಲ ನಮಗೆ ಅದು ಗೊತ್ತಾಗ್ತದೆ, ಕಲರ್ಸ್ ಕೂಡ ಚೇಂಜ್ ಆಗ್ತದೆ. ನೋಡಿ ಇಲ್ಲಿ ಬೆಂದು ಬಂದಿದೆ. ಸೊ ಬಾಳೆ ಎಲೆಯ ಮೀನಿನ ಮಸಾಲ ಫ್ರೈ ರೆಡಿಯಾಗಿದೆ ನೋಡಿ. ನಿಮಗೂ ಕೂಡ ಖುಷಿ ಆಗ್ಬೋದು ನೋಡಿ. ಒಮ್ಮೆ ಮಾಡಿ ಟ್ರೈ ಮಾಡಿ. ಪ್ರತಿ ಸಲ ಈ ಒಂದು ಎಣ್ಣೆಯ ರವಾ ಫ್ರೈ ತಿನ್ನೋದು ಒಳ್ಳೆಯದಲ್ಲ ಆರೋಗ್ಯಕ್ಕೆ. ಈಗಿನ ಒಂದು ಇದರಲ್ಲಿ ತಿನ್ನಲೇಬಾರ್ದು ನಿಜವಾಗ್ಲೂ. ಯಾರೆಲ್ಲ ಒಂದು ಎಣ್ಣೆಯನ್ನು ನಾವು ಬಳಸಬಾರ್ದು ಅನ್ನುವಂಥವ್ರು ಇದನ್ನು ಒಂದೊಂದು ಸಾರಿ ಟ್ರೈ ಮಾಡ್ಬೋದು. ಅದೇ ರೀತಿ ಗಂಜಿ ಇಲ್ಲಿ ರೆಡಿ ಇದೆ, ರಾಗಿ ಗಂಜಿ. ಸೊ ನೋಡ್ಬೋದು ಇದಕ್ಕೆ ಕೂಡ ನಾವು ಮೀನೂಟಕ್ಕೆ ನಾವು ಇದನ್ನು ಬಳಸ್ತೀವಿ. ಅದೇ ರೀತಿ ಅನ್ನಕ್ಕೂ ಕೂಡ ಚೆಂದಾಗಿ ಒಂದೊಂದು ಪೀಸ್ ಇದ್ದರೆ ಸಾಕು, ಚೆಂದಾಗಿ ಊಟ ಮಾಡ್ಬೋದು, ಖುಷಿ ಖುಷಿಯಾಗಿ ಊಟ ಮಾಡ್ಬೋದು ಅಂತಲೇ ಹೇಳ್ಬೋದು. ನೋಡಿ, ಇದು ಫೈನಲ್ ಆಗಿ ಬಂದಿರತಕ್ಕಂಥದ್ದು. ಸೊ ಇದೇ ಇವತ್ತಿನ ಒಂದು ವಿಡಿಯೋ. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸಿದ್ದೇನೆ. ಯಾರೆಲ್ಲ ಎಣ್ಣೆಯಲ್ಲಿ ಕರಿದಂಥ ಮೀನು ಫ್ರೈ ನಾವಿನ್ನೂ ತಗೊಳ್ಬಾರ್ದು, ಯಾವ ರೀತಿ ಮಾಡಬೇಕು ಅನ್ನುವಂಥವರಿಗೆ ಇದೊಂದು ಬೆಸ್ಟ್ ವಿಡಿಯೋ ಅಂತಲೇ ಅಂದ್ಕೊಳ್ತೇನೆ. ಸೊ ನನಗೆ ಕಾಲ್ ಮೇಲೆ ಕಾಲ್ ಬರ್ತಾ ಉಂಟು, ನನಗೆ ಕೆಲಸಕ್ಕೆ ಹೋಗಲಿಕ್ಕಿದೆ. ಸೊ ಇದೇ ಇವತ್ತಿನ ಒಂದು ವಿಡಿಯೋ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಹಾಗೆ ಕಾಮೆಂಟ್ ಮಾಡಿ. ನನಗೆ ಕೆಲಸಕ್ಕೆ ಹೋಗಲಿಕ್ಕೆ ಉಂಟು, ನಾನು ನಿನ್ನೆ ಹೋಗಿರಲಿಲ್ಲ, ಹುಷಾರಿಲ್ಲ ಹೇಳಿ. ಸೊ ನನಗೆ ಕಾಲ್ ಮೇಲೆ ಕಾಲ್ ಬರ್ತಾ ಉಂಟು. ಹಾಗೆ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಸಪೋರ್ಟ್ ಮಾಡಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.